ಚಿರತೆ ಸೆರೆ ಹಿಡಿದ ಜನ. ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಗ್ರಾಮದ ವರಹಗಿರಿ ಬೆಟ್ಟದ ಮೇಲಿರುವ ಚಿರತೆ ಕೆರೇನಹಳ್ಳಿ ಗ್ರಾಮದ ರೈತನ ಮೇಲೆ ಚಿರತೆ ದಾಳಿ ಮಾಡಿದ್ದು, ರೈತ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಜುಲೈ 1ರ ಮಂಗಳವಾರ ನಡೆದಿದೆ. ಕೆರೇನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಎಂಬುವವರು ಚಿರತೆ ದಾಳಿಗೊಳಗಾಗಿ ಪ್ರಾಣಾಪಾಯದಿಂದ ಪಾರಾದ ರೈತ. ಇತ್ತೀಚೆಗೆ ವರಹಗಿರಿ ಬೆಟ್ಟದ ಮೇಲೆ ರಾಜಾರೋಷವಾಗಿ ಓಡಾಡಿಕೊಂಡು ಬಂಡಿಯ ಮೇಲೆ ವಿಶ್ರಾಂತಿ ಪಡೆಯುವ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಸುದ್ದಿ ನಂದಿ ಟಿವಿ ಸುದ್ದಿ ಚಾನೆಲ್ನಲ್ಲಿ ಬಿತ್ತರವಾಗಿತ್ತು. ಈಗ ಪುನಃ ಚಿರತೆ ವರ್ಲಕೊಂಡ ಬೆಟ್ಟದ ಪಕ್ಕದಲ್ಲಿ ಕೆರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಕುರಿಗಳನ್ನ ಮೇಯಿಸಲು ಹೋಗಿದ್ದ ಸಂದರ್ಭ ಏಕಾಏಕಿ ಚಿರತೆ ದಾಳಿ ಮಾಡಿದ. ರಾಮಕೃಷ್ಣಪ್ಪನ ಬೆನ್ನಿಗೆ ಗಾಯವಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಗ ಪುನಃ ಚಿರತೆ ವರ್ಲಕೊಂಡ ಬೆಟ್ಟದ ಪಕ್ಕದಲ್ಲಿ ಕೆರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಎಂಬುವವರು ಕುರಿಗಳನ್ನ ಮೇಯಿಸಲು ಹೋಗಿದ್ದ ಸಂದರ್ಭದಲ್ಲಿ ಏಕಾಏಕಿ ಚಿರತೆ ದಾಳಿ ಮಾಡಿದ್ದು, ರಾಮಕೃಷ್ಣಪ್ಪನ ಬೆನ್ನಿಗೆ ಗಾಯವಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿರುವ ಬೆನ್ನಲ್ಲೇ ರೊಚ್ಚಿಗೆದ್ದ ಕೆರೇನಹಳ್ಳಿ, ವರ್ಲಕೊಂಡ ಸುತ್ತಮುತ್ತಲ ಗ್ರಾಮಸ್ಥರು ದೊಣ್ಣೆಗಳನ್ನ ಹಿಡಿದುಕೊಂಡು ಚಿರತೆ ಓಡಿಸಲು ಸ್ಥಳಕ್ಕೆ ಧಾವಿಸಿ ಚಿರತೆಯನ್ನ ಹಿಡಿಯಲು ಮುಂದಾಗಿದ್ರು. ವಿಷಯ ತಿಳಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಆರ್ಎಫ್ಒ ರಾಜಶೇಖರ್ ನೇತೃತ್ವದಲ್ಲಿ ಸ್ಥಳೀಯರೊಂದಿಗೆ ನಡೆಸಿದ ಕಾರ್ಯಾಚರಣೆಯಲ್ಲಿ ಚಿರತೆಯನ್ನ ಯಶಸ್ವಿಯಾಗಿ ಸೆರೆ ಹಿಡಿಯಲಾಗಿದೆ. ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ. ವರ್ಲಕೊಂಡ ಬೆಟ್ಟದ ಸಮೀಪ ಸುಮಾರು ವರ್ಷಗಳಿಂದ ಚಿರತೆಗಳು ಕಾಣಿಸಿಕೊಂಡು ಸಾರ್ವಜನಿಕರಿಗೆ, ರೈತರಿಗೆ ತೊಂದರೆ ಕೊಡ್ತಿದ್ರು. ಅರಣ್ಯ ಇಲಾಖೆ ಕೇವಲ ಬೋನ್ ಅಳವಡಿಸಿ ಸುಮ್ಮನಾಗಿ ಅದನ್ನ ಸೆರೆ ಹಿಡಿಯಲು ಮುಂದಾಗದೇ ಇರುವುದರಿಂದ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗಷ್ಟೇ ರೈತನ ಮೇಲೆ ಚಿರತೆ ದಾಳಿ ಕುರಿತು ಸುದ್ದಿ ತಿಳಿದು ಅರಣ್ಯ ಇಲಾಖೆಯವರು ಆಗಮಿಸಿ ಬಲೆ ಬೀಸಿದ್ದಾರೆ. ಕೊನೆಗೆ ಕೆರೇನಹಳ್ಳಿ ಹಾಗೂ ವರ್ಲಕೊಂಡ ಗ್ರಾಮಸ್ಥರು ಸಹಾಯದಿಂದ ಹಾಗೂ ಅರಣ್ಯ ಇಲಾಖೆಯ ಸಹಕಾರದಿಂದ ಚಿರತೆ ಸೆರೆ ಹಿಡಿದು ವರ್ಲಕೊಂಡ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಕೊನೆಗೆ ಸುಖಾಂತ್ಯ ಕಂಡಿದೆ. ವರದಿ ನವೀನ್ ಕಿರಣ್ ಚಿಂತಾಮಣಿ.
వచ్చింది శిల్ప రెండు వచ్చింటే నేను ఆడావు.
ಎಷ್ಟು ಹುಡುಗ ಚಿರತೆ ಇತ್ತು?
మూరే మూడు ఉన్నాయి.
ಮೂರಿದಾವ?
మూడు ఉన్నాయి, ఒకటే వచ్చింది నా మీద. ఇంక రెండు అక్కడే ఆడ పెట్లేనే ఉన్నాయి.
ನಿಮ್ಮ ಹೆಸರು?
రామకృష్ణ.
ಎಲ್ಲಿಂದ, ಎಲ್ಲಿ, ಯಾರ ಸಮಯದಲ್ಲಿ ಆಯ್ತು ಇದು ಅಟ್ಯಾಕು?
నా మీద, మా మీదే.
ಹಾಂ, ಎಲ್ಲಿ ಜಾಗ ಎಲ್ಲಿ, ಏನು ಕತೆ, ಹೇಗೆ ಹೇಳಿ?
మా తోట చెరువు అంటుంది. ఆ చెరువులో ఆవును కట్టేస్తా ఉంటుంది. ఆవును కట్టేస్తా ఉంటే అది అక్కడి నుంచి వచ్చిందో నేను చూడలే. కట్టేసి వెనక్కి తిరిగేపటికి వచ్చి అటాక్ చేసింది. ఇటనే ఆయన తెప్పించుకుంది దాకా తిరిగా ఇక ఈ దాకా అటాక్ చేసింది. చేసేపటికే మా అన్న కొడుకు ఉండేది కిల్లుకునేపటికి వాడు వచ్చా. వస్తేనే ఆ పిల్లలు అందరూ మూసుకొని కుక్కలో పొదుండాయిలే ఆ కుప్పలో వచ్చేప్పుడు చెట్లు అయిపోయాయి. నేను అంత ఇచ్చి అయినా కూడా వంగ తోలుకుంటుంది. ఆడే ఉన్నారు జనాలు అంతా ఆడే ఉంటారు. అంతే నేర్చింది.
ಯಾವ ಊರಂದ್ರಿ?
చెర్లోపల్లి, ಕೆರೆನಹಳ್ಳಿ. ಚಿರತೆ ನಮ್ಮ ಮೇಲೆ ಅಟ್ಯಾಕ್ಸ್ ಬಂದಿತ್ತು.
ಹಾಂ. ಹ್ಞೂ ಹ್ಞೂ.
ಹಸು ಕೆಟ್ಟಾಗ್ತಾ ಇದ್ವಿ. ಮೂರು ಸಲ, ಎರಡು ಸಲ ನನ್ನ ಮೇಲೆ ಬಂದ, ಮೂರನೇಕ್ಕ ನನಗೆ చాలా ಸುಸ್ತಾಯಿತು.
ಹ್ಞೂ. ಹ್ಞೂ.
ಆದರೂ ಇಲ್ಲಿ ಉಗುರ್ನಾಗ ಇಲ್ಲಿ ಇಲ್ಲಿ
ಪರ್ಚೆ.
ಹಚ್ಬಿಟ್ಟೆ.
ಹ್ಞೂ, ನೀವು ಒಬ್ಬರೇ ಹೋಗ್ತಾಯಿದ್ರಾ?
ನಾನೊಬ್ಬನೇ, ಯಾರಿಲ್ಲ.
ಹ್ಞೂ, ಕೈಯಲ್ಲೇನೂ ಇರಲಿಲ್ಲ?
ಇಲ್ಲ, ಏನೇ ಇಲ್ಲ ಕೈಯಲ್ಲಿ.
ಹ್ಞೂ, ಹಸುಗೇನಾಗಿಲ್ಲ?
ಎಲ್ಲ ಹಸುನು దాన్ని ತಪ್ಪಿಟ್ಟಿನಿ.
ಹ್ಞೂ ಹ್ಞೂ ಓಡಿಸು.
ಮನೆ ಹತ್ರ ಓಡೋದು.
ಹ್ಞೂ, ಆಮೇಲೆ ಏನಾಯಿತು?
ಅಲ್ಲೇ ಕಿರ್ಸ್ಕೊಂಡು ಹೋಗೋದಕ್ಕೆ ನಾನು ನಮ್ಮ ಅಣ್ಣನ ಮಗನ ಬಂದ್ಬಿಟ್ಟು ಅವನು ನಾಯಿಗಳೆಲ್ಲ ಬಂದ್ಬಿಟ್ಟು ಈ ಕಡೆ ಅಲ್ಲಿ ಗಿಡ ಇದೆ, ಗೆಟ್ಟೈತೆ, ಆ ಗೆಟ್ಟಕ್ಕೆ ಹೊಲ್ಕೊಂತು.
ಹ್ಞೂ. ಹ್ಞೂ ಹ್ಞೂ.
ಎಲ್ಲ ಜನಗಳು ಆವತ್ತು ಅಷ್ಟೊತ್ತಿಗೆ ಒಂದು 10 ಜನ 20 ಜನ ಬಂದರು. ಅಲ್ಲೇ ಐತೆ, ಅದೇ ಇದಾಕೊಂಡು ಅಲ್ಲೇ ಐತಿ. ಅವರೆಲ್ಲ ಇಲ್ಲಿ ಬಂದು ನನ್ನ ಆಸ್ಪತ್ರೆಗೆ ಕರ್ಕೊಂಡು ಬಂದರು.
Sita Health Care, Bengaluru Road, Raghavendra ದೇವಸ್ಥಾನ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿಯಲ್ಲಿ ಆರಂಭವಾಗಿರುವ ಸೀತಾ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಶುಗರ್, ಥೈರಾಯ್ಡ್, ಕೂದಲು ಸಮಸ್ಯೆ, ಮಲಬದ್ಧತೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆ, ಲಕ್ವ, ಪಿಸಿಒಡಿ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ಆರೋಗ್ಯ ಸಮಸ್ಯೆ, ಕ್ಯಾನ್ಸರ್, ಕಿಮೋಥೆರಪಿ ನಂತರ ಬರುವ ಸಮಸ್ಯೆಗಳಿಗೆ, ದೀರ್ಘಕಾಲಿಕ ಮೂಳೆ ನೋವುಗಳಿಗೆ, ಪೈಲ್ಸ್, ಕರುಳು ಸಮಸ್ಯೆ, ಅನ್ವಾಂಟೆಡ್ ಹೇರ್ಸ್ ಇನ್ನು ಮುಂತಾದವು. ನಮ್ಮಲ್ಲಿ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362.